ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಟ ದರ್ಶನ್ ವಿಚಾರಣೆ ಸುದೀರ್ಘವಾಗಿರುವಂತಹ ವಿಚಾರಣೆ ಮುಗಿದಿದ್ದು ಅಂತಿಮವಾಗಿ ಇವತ್ತು ಕೋರ್ಟ್ಗೆ ಪೊಲೀಸರು ಚಾರ್ಜ್ ಶೀಟ್ಗಳನ್ನು ಸಲ್ಲಿಕೆ ಮಾಡಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆಯಾದ ಬಳಿಕ ಮುಂದಿನ ಕಾನೂನು ಪ್ರಕ್ರಿಯೆಗಳು ಏನಿರುತ್ತೆ? ಇಷ್ಟು ದಿನ ಮಾಧ್ಯಮದಲ್ಲಿ ದರ್ಶನ್ ಬಗ್ಗೆ ತೋರಿಸ್ತಾ ಇರೋದು ಎಲ್ಲವೂ ಕೂಡ ನಿಜಾನ? ದರ್ಶನ್ ಕ್ರೌರ್ಯದ ಬಗ್ಗೆ ಮಾಧ್ಯಮಗಳಲ್ಲಿ ಆಗಾಗ ಸುದ್ದಿ ಬರ್ತಾ ಇರೋದನ್ನ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಅದನ್ನು ಕೆಲವರು ಪರೋಕ್ಷವಾಗಿ ಖಂಡಿಸಿದ್ದಾರೆ, ಇನ್ನು ಕೆಲವರು ಅದನ್ನು ನೇರವಾಗಿ ಖಂಡಿಸಿದ್ದಾರೆ. ಇನ್ನು ದರ್ಶನ್ ಅವರ ಅಭಿಮಾನಿಗಳು ಚಾರ್ಜ್ ಶೀಟ್ ಸಲ್ಲಿಕೆ ಆದ ಮೇಲೆ ಎಲ್ಲವೂ ಕೂಡ ಗೊತ್ತಾಗುತ್ತೆ, ನೀವೇನು ಅಲ್ಲಿ ಹೋಗಿ ನೋಡಿದ್ದೀರಾ ಅಂತ ಮಾಧ್ಯಮದವರಿಗೆ ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಒಟ್ಟಾರೆಯಾಗಿ ದರ್ಶನ್ ಆ ಪ್ರಕರಣದಲ್ಲಿ ಭಾಗಿಯಾಗಿರೋದರ ಬಗ್ಗೆ ದರ್ಶನ್ ಪಾತ್ರ ಏನು ಮತ್ತು Pavithra Gowda ಪಾತ್ರ ಏನು, ಇದೆಲ್ಲದಕ್ಕೂ ಮೂಲ ಕಾರಣ ಏನು, ಈಗ ಎಲ್ಲದಕ್ಕೂ ಕೂಡ ಅಂತಿಮವಾದಂತಹ ಉತ್ತರ ಸಿಕ್ಕಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಇದನ್ನ ಈಗ ಅಫಿಷಿಯಲ್ ಡಾಕ್ಯುಮೆಂಟ್ ಅಂತ ಕೋರ್ಟ್ ಪರಿಗಣಿಸುತ್ತೆ. ಹಾಗಾದ್ರೆ ಗೆಳೆಯರೆ, ಪೊಲೀಸರು ಸಲ್ಲಿಸಿರುವಂತಹ ಆ ಚಾರ್ಜ್ ಶೀಟ್ಗಳಲ್ಲಿ ಏನಿದೆ, ಚಾರ್ಜ್ ಶೀಟ್ ಎಷ್ಟು ದೊಡ್ಡದಾಗಿದೆ, ಚಾರ್ಜ್ ಶೀಟ್ನಿಂದಾಗಿ ದರ್ಶನ್ ಅವರಿಗೆ ಬೇಲ್ ಸಿಗತ್ತಾ ಮತ್ತು ಬೇಲ್ ಸಿಗೋದಾದರೆ ಮುಂದಿನ ಕಾನೂನು ಪ್ರಕ್ರಿಯೆಗಳು ಏನಿರುತ್ತೆ, ಮಾಧ್ಯಮಗಳಲ್ಲಿ ತೋರಿಸಿದ್ದು ಎಲ್ಲವೂ ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆಯಾ, ಆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಸುದೀರ್ಘವಾದಂತಹ ತನಿಖೆ ಇದು. ಸುದೀರ್ಘವಾದಂತಹ ತನಿಖೆ ಆದ ಕಾರಣಕ್ಕಾಗಿ ಸುದೀರ್ಘವಾಗಿರುವಂತಹ ಚಾರ್ಜ್ ಶೀಟನ್ನು ಈಗ ಪೊಲೀಸರು ಸಲ್ಲಿಕೆ ಮಾಡಿದ್ದಾರೆ. ಸುಮಾರು ಮೂರು ಸಾವಿರದ ಒಂಬತ್ತು ನೂರ ತೊಂಬತ್ತೊಂದು ಪುಟಗಳಷ್ಟು ದೊಡ್ಡದಾಗಿರುವಂತಹ ಚಾರ್ಜ್ ಶೀಟನ್ನು ದರ್ಶನ್ ಮತ್ತು ಅವರ ಗ್ಯಾಂಗ್ ವಿರುದ್ಧವಾಗಿ ಪೊಲೀಸರು ಈಗ ಕೋರ್ಟ್ಗೆ ಸಲ್ಲಿಕೆಯನ್ನು ಮಾಡಿದ್ದಾರೆ. ಅದರಲ್ಲಿ ಇನ್ನೂರ ಮೂವತ್ತೊಂದು ಸಾಕ್ಷಿಗಳನ್ನು ಪರಿಗಣಿಸಿದ್ದಾರೆ. ಅದರ ಜೊತೆಗೆ ಇಪ್ಪತ್ತೇಳು ಸಾಕ್ಷಿಗಳನ್ನು ಹೇಳಿಕೆಗಳನ್ನು ಒನ್ ಸಿಕ್ಸ್ಟಿ ಫೋರ್ ಸೆಕ್ಷನ್ ಅಡಿಯಲ್ಲಿ ಆ ಒಂದು ಸಾಕ್ಷಿಗಳನ್ನು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅವರು ಆ ಇಪ್ಪತ್ತೇಳು ಸಾಕ್ಷಿಗಳೇನಿದ್ದಾರಲ್ಲ ಅವರು ತಮ್ಮ ಹೇಳಿಕೆಯನ್ನು ಬದಲಿಸಲು ಸಾಧ್ಯ ಇಲ್ಲ. ಯಾಕೆ ಅಂದರೆ ನ್ಯಾಯಾಧೀಶರ ಮುಂದೆ ಆ ಹೇಳಿಕೆಯನ್ನು ಅವರು ಕೊಟ್ಟಿದ್ದು, ಹಾಗಾಗಿ ಅದನ್ನು ಬದಲಾಯಿಸಲು ಸಾಧ್ಯ ಇಲ್ಲ. ಅದರ ಜೊತೆಗೆ ಮೂರು ಜನ ಐ ವಿಟ್ನೆಸ್ ಇದ್ದಾರೆ, ಅಂದರೆ ಪ್ರತ್ಯಕ್ಷದರ್ಶಿಗಳು, ಆ ಒಂದು ಪ್ರಕರಣವನ್ನು ಕಣ್ಣಾರೆ ನೋಡಿರುವಂಥವರು. ಸೊ ಆ ಮೂರು ಜನರ ಸಾಕ್ಷಿಯನ್ನು ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರ ಜೊತೆಗೆ ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸನ್ನು ಕಲೆಕ್ಟ್ ಮಾಡಿದ್ದಾರೆ. ಟೆಕ್ನಿಕಲ್ ಎವಿ ಎವಿಡೆನ್ಸ್ ಅಂದರೆ C C T V footages ಇರ್ಬೋದು, ಎಫ್ ಎಸ್ ಎಲ್ ರಿಪೋರ್ಟ್ ಇರ್ಬೋದು, ಆ ನಂತರ ಮೊಬೈಲ್ ರಿಟ್ರೀವ್ ಮಾಡಿದಾಗ ಸಿಕ್ಕಂತಹ ಫೋಟೋಗಳಿರ್ಬೋದು, ಟವರ್ ಲೊಕೇಶನ್ಗಳಿರ್ಬೋದು, ಈ ತರಹದ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಲ್ಲಿ ಪೊಲೀಸರಿಗೆ ಆಗುವಂತಹ ಒಂದು ಬೆನಿಫಿಟ್ ಏನು ಅಂದರೆ, ಈ ಹಿಂದೆ I P C section ಇತ್ತು. I P C ಸೆಕ್ಷನ್ನಲ್ಲಿ ಈ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಸೆಕೆಂಡರಿ ಎವಿಡೆನ್ಸ್ ಆಗಿ ಪರಿಗಣಿಸಲಾಗ್ತಾ ಇತ್ತು. ಆದರೆ ಬಿ ಎನ್ ಎಸ್ ಅಲ್ಲಿ ಒಂದನೇ ತಾರೀಕಿನಿಂದ ಅದು ಬದಲಾಗಿದೆ. ಕಳೆದ ತಿಂಗಳು ಒಂದನೇ ತಾರೀಕಿನಿಂದ ಈಗ I P C section ಇಲ್ಲ, ಅದರ ಬದಲಾಗಿ ಬಿ ಎನ್ ಎಸ್ ಭಾರತೀಯ ನ್ಯಾಯ ಸಂಹಿತೆ. ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಈ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಪ್ರೈಮರಿ ಸಾಕ್ಷಿಗಳು ಅಂದರೆ ಪ್ರಾಥಮಿಕ ಸಾಕ್ಷಿಗಳಾಗಿ ಪ ಪರಿಗಣಿಸಲಾಗುತ್ತೆ. ಸೊ ಇದು ಒಂದು ವಿಚಾರ. ಇನ್ನು ಈಗ ಅಸಲಿಗೆ ಚಾರ್ಜ್ ಶೀಟ್ ವಿಚಾರಕ್ಕೆ ಬರ್ತೀನಿ. ಚಾರ್ಜ್ ಶೀಟ್ನಲ್ಲಿ ಪೊಲೀಸರು ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ ಗೆಳೆಯರೆ? ಚಾರ್ಜ್ ಶೀಟ್ನಲ್ಲಿ ಪೊಲೀಸರು ಉಲ್ಲೇಖ ಮಾಡಿರೋದು ಏನು ಅಂದರೆ, ಇಷ್ಟೆಲ್ಲ ಈ ಓವರಾಲ್ ಘಟನೆ ಆಯ್ತಲ್ಲ, ಈ ಘಟನೆಗೆ ಮೂಲ ಕಾರಣ ರೇಣುಕಾಸ್ವಾಮಿ ಅಂತ ಉಲ್ಲೇಖ ಮಾಡಿದ್ದಾರೆ. ಒಂದಷ್ಟು ಜನ ರೇಣುಕಾಸ್ವಾಮಿಯನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಆ ವ್ಯಕ್ತಿ ಸಮರ್ಥನೆಗೆ ಯೋಗ್ಯವಾದಂತಹ ವ್ಯಕ್ತಿ ಅಲ್ಲವೇ ಅಲ್ಲ. ರೇಣುಕಾಸ್ವಾಮಿ ಅಶ್ಲೀಲವಾಗಿ ಮೆಸೇಜ್ ಕಳುಹಿಸಿದ್ದು ನಿಜ. ರೇಣುಕಾಸ್ವಾಮಿ ತನ್ನ ನಗ್ನ ಫೋಟೋಗಳನ್ನು ಪವಿತ್ರ ಗೌಡಗೆ ಕಳುಹಿಸಿರೋದು ನಿಜ. ಇದರ ಇದಕ್ಕೆ ಒಂದು ಸಾಕ್ಷಿಯಾಗಿ ಪೊಲೀಸರು ಇನ್ಸ್ಟಾಗ್ರಾಮ್ ಸಂಸ್ಥೆಗೆ ಒಂದು ಪತ್ರವನ್ನು ಬರೀತಾರೆ. ಇನ್ಸ್ಟಾಗ್ರಾಮ್ ಸಂಸ್ಥೆ ಆ ಎಲ್ಲ ಮೆಸೇಜ್ಗಳನ್ನು, ಆ ಎಲ್ಲ ಫೋಟೋಸ್ಗಳನ್ನು Renukaswamy Pavithra ಗೌಡಗೆ ಏನೆಲ್ಲ ಮೆಸೇಜ್ ಮಾಡಿದ್ದ ಅನ್ನೋದನ್ನು ಈಗ ಪೊಲೀಸರಿಗೆ ಅದು ಸಿಕ್ಕಿದೆ. ಸೊ ಹಾಗಾಗಿಯೇ ಸ್ವಲ್ಪ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಲೇಟ್ ಆಯಿತು. ಅದರ ಜೊತೆಗೆ ಗೆಳೆ ಗೆಳೆಯರೆ, ಬೆಳಗ್ಗೆಯಿಂದ ಒಂದು ಫೋಟೋ ತುಂಬ ವೈರಲ್ ಆಗ್ತಾ ಇದೆ. Renukaswamy Pavithra ಗೌಡಗೆ ಮಾಡಿರುವಂತಹ ಮೆಸೇಜ್ ಅನ್ನಲಾಗುವಂತಹ ಫೋಟೋ, ಅಸಲಿಗೆ ಅದು ನಕಲಿ ಫೋಟೋ. ಅಸಲಿ ಫೋಟೋ ಇದುವರೆಗೂ ಕೂಡ ಯಾರಿಗೂ ಸಿಕ್ಕಿಲ್ಲ. ಬಟ್ ಅದೇ ಮಾದರಿಯಲ್ಲಿ Renukaswamy ಮೆಸೇಜ್ ಮಾಡಿದ್ದ. ರೇಣುಕಾಸ್ವಾಮಿಯ ಆ ಮೆಸೇಜ್ಗಳನ್ನು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿರುವಂತಹ ಪೊಲೀಸರು ಅವನ ವಿಕೃತಿಯ ಬಗ್ಗೆ, ಅವನ ಕಾಮುಕದ ಕಾಮುಕತನದ ಬಗ್ಗೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ರೇಣುಕಾಸ್ವಾಮಿಯೂ ಕೂಡ ಸಮರ್ಥನೆ ಮಾಡಿಕೊಳ್ಳುವಂತಹ ವ್ಯಕ್ತಿ ಅಲ್ಲವೇ ಅಲ್ಲ, ಅದೊಂದು ವಿಚಾರ. ಇನ್ನು ಗೆಳೆಯರೆ, ಈ ಒಂದು ಸಾಕ್ಷಿ, ಈ ಒಂದು ಓವರಾಲ್ ಪ್ರಕರಣದಲ್ಲಿ Pavithra Gowda ಪಾತ್ರ ಏನು, ದರ್ಶನ್ ಪಾತ್ರ ಎಷ್ಟಿದೆ ಇದರಲ್ಲಿ, ಅದರ ಜೊತೆಗೆ ಉಳಿದ ಹದಿನೇಳು ಜನ ಆರೋಪಿಗಳ ಪಾತ್ರ ಎಷ್ಟಿದೆ, ಸೊ ಅದೆಲ್ಲವನ್ನ ಹೇಳ್ತಾ ಹೋಗ್ತೀನಿ ಈಗ ಗೆಳೆಯರೆ. ಈ ಒಂದು ಪ್ರಕರಣದಲ್ಲಿ ಎ ಒನ್ Pavithra Gowda ಆಗಿಯೇ ಮುಂದುವರೆದಿದ್ದಾರೆ. ಚಾರ್ಜ್ ಶೀಟ್ನಲ್ಲಿಯೂ ಎ ಒನ್ Pavithra ಗೌಡನೇ. ಯಾಕೆಂದರೆ ಈ ಒಂದು ಓವರಾಲ್ ಪ್ರಕರಣ ಏನಿದೆಯಲ್ಲ, Renukaswamy ಒಬ್ಬ ಮೂಲ ಕಾರಣ ಆದರೆ ಈ ಒಂದು ಹದಿನೇಳು ಜನರ ಈ ಗುಂಪಿಗೆ ಈ ಒಂದು ಕಾರ್ಯ ಮಾಡೋಕ್ಕೆ ಪ್ರೇರೇಪಿಸಿದ್ದು ಮತ್ತು ಈ ಘಟನೆಗೆ ಮತ್ತೊಂದು ಮೂಲ ಕಾರಣ Pavithra Gowda. ಸೊ Pavithra Gowda ಇಲ್ಲಿ ಎ ಒನ್ ಆಗಿ ಮುಂದುವರೆದಿದ್ದಾರೆ. ಇನ್ನು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ, Pavithra Gowda ಆ ಒಂದು ಶೆಡ್ನಲ್ಲಿ ಇದ್ದಿದ್ದು ನಿಜ, ಘಟನಾ ಸ್ಥಳದಲ್ಲಿ Pavithra Gowda ಇದ್ದಿದ್ದು ನಿಜ. ಮೊಬೈಲ್ ಟವರ್ ಮತ್ತು ಸಿ ಸಿ ಟಿ ವಿ ಫುಟೇಜಸ್ಗಳು, ಅದರ ಜೊತೆಗೆ ಈ ಆರೋಪಿ ವಿನಯ್ ತನ್ನ ಮೊಬೈಲ್ನಲ್ಲಿ ಒಂದು ಫೋಟೋ ಮತ್ತು ವಿಡಿಯೋನ ತೆಗೆದುಕೊಂಡಿರ್ತಾನೆ, ಅದನ್ನು ಡಿಲೀಟ್ ಮಾಡಿರ್ತಾನೆ. ಆ ಫೋಟೋ ಮತ್ತು ವಿಡಿಯೋ ಕೂಡ ರಿಟ್ರೀವ್ ಆಗಿದೆ. ಸೊ ಅದನ್ನು ಕೂಡ ಸಾಕ್ಷಿಯಾಗಿ ಪರಿಗಣಿಸಿದ್ದಾರೆ. ಪರಿಗಣಿಸಿ ಆ ಒಂದು ಘಟನಾ ಸ್ಥಳದಲ್ಲಿ Pavithra Gowda ಇದ್ದಿದ್ದು ನಿಜ.
ಅದರ ಜೊತೆಗೆ Pavithra Gowda ಬಟ್ಟೆಯ ಮೇಲೆ Renukaswamy ರಕ್ತದ ಕಲೆ ಇದೆ. Pavithra Gowda ಚಪ್ಪಲಿಯಲ್ಲಿ Renukaswamy ರಕ್ತದ ಕಲೆ ಇದೆ. ಅದರ ಜೊತೆಗೆ ಮತ್ತೊಂದು ಪ್ರಮುಖವಾದಂತಹ ಸಾಕ್ಷಿಯಾಗಿದ್ದು ವಿನಯ್ ತೆಗೆದುಕೊಂಡಂತಹ ಆ ಫೋಟೋ. ಆ ಫೋಟೋದಲ್ಲಿ ಏನಿತ್ತು ಅಂದರೆ ಹನ್ನೊಂದು ಜನರು ರೇಣುಕಾಸ್ವಾಮಿಯನ್ನ ಹೊಡಿತಾರೆ. ರೇಣುಕಾಸ್ವಾಮಿಯನ್ನ ಸಿಕ್ಕಾಪಟ್ಟೆ ಹೊಡೆದು ಗೋಡೆಗೆ ಹೊಡೆದು ಅವನನ್ನ Pavithra Gowda ಕಾಲಬುಡದಲ್ಲಿ ಹಾಕ್ತಾರೆ. Pavithra ಗೌಡಗೆ ಕ್ಷಮೆ ಕೇಳುವಂತೆ ಕೇಳ್ತಾರೆ. Renukaswamy ಕ್ಷಮೆ ಕೇಳ್ತಾನೆ. ಆಗ Pavithra Gowda ಚಪ್ಪಲಿಯಿಂದ ರೇಣುಕಾಸ್ವಾಮಿಗೆ ಹೊಡಿತಾಳೆ. ಆ ನಂತರ ಅವನನ್ನ ಸಾಯಿಸಿರುವಂಥ ಉದ್ವೇಗತೆಯಿಂದ ಕಿರಿಸ್ತಾಳೆ. ಅದಾದ ಮೇಲೆ ಈ ಹನ್ನೊಂದು ಜನರು ಕೂಡ ಅವನ ಮೇಲೆ ಮೃಗೀಯವಾಗಿ ವರ್ತನೆ ಮಾಡ್ತಾರೆ. ಇನ್ನು ಆ ಹನ್ನೊಂದು ಜನರು ರೇಣುಕಾಸ್ವಾಮಿಗೆ ಟಾರ್ ಇದು ಶಾಕ್ ಕೊಟ್ಟಿದ್ದು, ಆನಂತರ ಮಗ್ಗರ್ನಿಂದ ಶಾಕ್ ಕೊಟ್ಟಿದ್ದು, ಈ ಬೆನ್ನು ಮೂಳೆ ಮುರಿದಿದ್ದು, ಅವನ ವೃಷಣ ಚೀಲಗಳಿಗೆ ಒದ್ದಿದ್ದು, ಇವೆಲ್ಲವೂ ಕೂಡ ಈಗ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಅದರ ಜೊತೆಗೆ ಇನ್ನು ದರ್ಶನ್ ಪಾತ್ರ ಏನು ಗೆಳೆಯರೆ, ಈ ಒಂದು ಪ್ರಕರಣದಲ್ಲಿ ದರ್ಶನ್ ಪಾತ್ರ ಏನು ಅಂದರೆ ರೇಣುಕಾಸ್ವಾಮಿಯನ್ನ ಕಿಡ್ನ್ಯಾಪ್ ಮಾಡಿಸಿದ್ದು ಕೂಡ ದರ್ಶನ್. ಆನಂತರ ಆ ಒಂದು ಸ್ಥಳಕ್ಕೆ ಹೋಗಿ ಆ ದರ್ಶನ್ ಇದ್ದಿದ್ದು ಕೂಡ ಸಾಕ್ಷಿಯಾಗಿ ಲಭ್ಯ ಆಗಿದೆ. ದರ್ಶನ್ ಅವರ ಏನದು ಮೊಬೈಲ್ ಟವರ್ ಲೊಕೇಶನ್ ಕೂಡ ಲಭ್ಯ ಆಗಿದೆ. ಅದರ ಜೊತೆಗೆ ದರ್ಶನ್ ಅವರ ಬಟ್ಟೆಯ ಮೇಲೆ Renukaswamy ಕಲೆ ಇದೆ. ದರ್ಶನ್ ಅವರ ಶೂ ಮೇಲೆ ರೇಣುಕಾಸ್ವಾಮಿಯ ರಕ್ತದ ಕಲೆ ಇರೋದು ಈಗ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಅದರ ಜೊತೆಗೆ ರೇಣುಕಾಸ್ವಾಮಿಗೆ ದರ್ಶನ್ ಅವರು ಹೊಡೆದಿದ್ದಾರೆ ಅನ್ನುವಂತಹ ವಿಚಾರವೂ ಕೂಡ ಈಗ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಓವರಾಲ್ ಆಗಿ ಮೂರು ಸಾವಿರದ ಒಂಬತ್ತು ನೂರ ತೊಂಬತ್ತೊಂದು ಪುಟಗಳಷ್ಟು ದೊಡ್ಡದಾಗಿರುವಂತಹ ಚಾರ್ಜ್ ಶೀಟ್ ಈಗ ಪೊಲೀಸರು ಸಲ್ಲಿಕೆ ಮಾಡಿದ್ದಾರೆ. ಚಾರ್ಜ್ ಶೀಟ್ ಏನೋ ಸಲ್ಲಿಕೆ ಆಯಿತು. ಇನ್ನು ಮುಂದಿನ ಕಾನೂನು ಪ್ರಕ್ರಿಯೆ ಪ್ರಕ್ರಿಯೆಗಳು ಹೇಗಿರುತ್ತೆ, ಮುಂದಿನ ಕಾನೂನು ಪ್ರಕ್ರಿಯೆಗಳು ಹೇಗಿರುತ್ತೆ ಅಂದರೆ ಈಗ ಎಲ್ಲ ಆರೋಪಿಗಳಿಗೂ ಬೇಲ್ ಅವ ಅಪ್ಲೈ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಅವರವರ ಪಾತ್ರ ಏನಿದೆ ನೋಡಿಕೊಂಡು ಬೇಲ್ ಅಪ್ಲೈ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಆದರೆ ದರ್ಶನ್ ಮತ್ತು Pavithra ಗೌಡಗೆ ಸದ್ಯಕ್ಕಂತೂ ಬೇಲ್ ಸಿಗುವಂತಹ ಸಾಧ್ಯತೆಗಳು ಇಲ್ಲ. ಉಳಿದ ಆರೋಪಿಗಳಿಗೂ ಕೂಡ ಸಿಗುವಂತಹ ಸಾಧ್ಯತೆ ಬಹಳ ಕಡಿಮೆ ಇದೆ. ಯಾಕೆಂದರೆ ಆರೋಪಿಗಳು ಪ್ರಭಾವಿಗಳಾಗಿದ್ದಾರೆ. ಅದರ ಜೊತೆಗೆ ಸಾಕ್ಷಿನಾಶಕ್ಕೂ ಕೂಡ ಈ ಹಿಂದೆ ಪ್ರಯತ್ನ ಪಟ್ಟಿರೋದ್ರಿಂದ ಅವರಿಗೇನಾದರೂ ಬೇಲ್ ಕೊಟ್ಟರೆ ಸಾಕ್ಷಿ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ಇದೊಂದು ಕ್ರೂರವಾದಂತಹ ಕೃತ್ಯ ಆಗಿರುವಂತಹ ಕಾರಣಕ್ಕಾಗಿ ಸದ್ಯಕ್ಕೆ ಬೇಲಂತೂ ಸಿಗೋದಿಲ್ಲ. ಇನ್ನು ಈ ಒಂದು ಪ್ರಾಸೆಸ್ ಎಷ್ಟು ದಿನ ತಗೊಳುತ್ತೆ, ಬೇಲೆಲ್ಲವೂ ಕೂಡ ರಿಜೆಕ್ಟ್ ಆಗ್ತಾ ಇರುತ್ತೆ. ಆನಂತರ ಶಿಕ್ಷೆ ಯಾವಾಗ ಆಗುತ್ತೆ ಅಂತ ಬಹಳಷ್ಟು ಜನರಿಗೆ ಇರುವಂತಹ ಒಂದು ಕನ್ಫ್ಯೂಷನ್ ಅಥವಾ ಒಂದು ಸಂದೇಹ ಅಂತ ಹೇಳ್ಬೋದು. ಶಿಕ್ಷೆ ಯಾವಾಗ ಪ್ರಕಟ ಆಗುತ್ತೆ ಅಂದರೆ ಈಗ ಇದು ಸೆಷನ್ಸ್ ಕೋರ್ಟಿಂದ ಮ್ಯಾಜಿಸ್ಟ್ರೇಟ್ ಕೋರ್ಟಿಂದ ಸೆಷನ್ಸ್ ಕೋರ್ಟ್ಗೆ ಹೋಗುತ್ತೆ. ಅಲ್ಲಿ ಒಂದಷ್ಟು ಟ್ರಯಲ್ಗಳು ಅವೆಲ್ಲವೂ ಕೂಡ ಆಗುತ್ತೆ, ಹಿಯರಿಂಗ್ಗಳು ಆಗುತ್ತೆ. ಸೊ ನಾರ್ಮಲ್ ಕೋರ್ಟ್ ಆದರೆ ವಾದ ಪ್ರತಿವಾದ ಅವೆಲ್ಲವೂ ಆಗಿ ಕನಿಷ್ಠ ಎರಡು ವರ್ಷ ಬೇಕಾಗತ್ತೆ, ಮಿನಿಮಮ್ ಅಂದರೂ ಎರಡು ವರ್ಷ ಬೇಕಾಗತ್ತೆ.
ಆದರೆ ಪೊಲೀಸರು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಮನವಿಯನ್ನು ಮಾಡಿದ್ದಾರೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಆದರೂ ಕೂಡ ಕನಿಷ್ಠ ಎಂಟು ತಿಂಗಳಾದರೂ ಬೇಕೇ ಬೇಕು. ಸೊ ಎಂಟು ತಿಂಗಳ ನಂತರ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿಯೇ ಆದರೆ ದರ್ಶನ್ ಅವರಿಗೆ ಶಿಕ್ಷೆಯ ಪ್ರಮಾಣ ಏನು ಅವೆಲ್ಲವೂ ಕೂಡ ಗೊತ್ತಾಗುತ್ತೆ. ಸದ್ಯಕ್ಕಂತೂ ದರ್ಶನ್ ಅವರು ಆರೋಪಿಯಾಗಿದ್ದಾರೆ. ಅವರ ಮೇಲೆ ಒಂದು ಸುದೀರ್ಘವಾದಂತಹ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇದು ಗೆಳೆಯರೆ, ದರ್ಶನ್ ಮತ್ತು ಅವರ ಗ್ಯಾಂಗ್ ವಿರುದ್ಧ ಪೊಲೀಸರು ಸಲ್ಲಿಕೆ ಮಾಡಿರುವಂತಹ ಚಾರ್ಜ್ ಶೀಟ್ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.